ನಮಸ್ಕಾರ ವೀಕ್ಷಕರಿಗೆ ಸ್ವಾಗತ ಶರಾವತಿ ಯೋಜನೆ ಖಂಡಿಸಿ ಅಣಕು ಶವಯಾತ್ರೆ ಹೋರಾಟಕ್ಕೆ ಮಠಾಧೀಶರ ಬೆಂಬಲ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ ವಿರೋಧಿಸಿ ಸಾಗರದಲ್ಲಿ ಕಳೆದ ಹನ್ನೆರಡು ದಿನಗಳಿಂದ ನಡೆಯುತ್ತಿದ್ದ ರೈತ ಸಂಘದ ಧರಣಿ ಸತ್ಯಾಗ್ರಹವು ಬುಧವಾರ ಯೋಜನೆಯ ಅಣುಕು ಶವಯಾತ್ರೆ ಮತ್ತು ದಹನದೊಂದಿಗೆ ವಿನೂತನವಾಗಿ ಮುಕ್ತಾಯಗೊಂಡಿತು ಆನಂದಪುರಂನ ಮುರುಘಾ ಮಠದ ಡಾಕ್ಟರ್ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಸ್ವಾಮೀಜಿ ಅವರು ಪ್ರತಿಭಟನೆಗೆ ಬೆಂಬಲ ಸೂಚಿಸಿ ಮಾತನಾಡಿ ಈ ಯೋಜನೆ ಅವೈಜ್ಞಾನಿಕವಾಗಿದ್ದು ಅಪಾರ ಅರಣ್ಯ ಮತ್ತು ಜೀವವೈವಿಧ್ಯನಾಶಕ್ಕೆ ಕಾರಣವಾಗುತ್ತದೆ ಸರ್ಕಾರ ಕೂಡಲೇ ಯೋಜನೆ ಕೈಬಿಡಬೇಕು ಎಂದು ಆಗ್ರಹಿಸಿದರು ಮಾಜಿ ಸಚಿವ ಹಾಲಪ್ಪ ಹರತಾಳು ಮತ್ತು ಬಂಗಾರಮಕ್ಕಿ ಕ್ಷೇತ್ರದ ಮಾರುತಿ ಗುರುಜಿ ಸೇರಿದಂತೆ ಹಲವು ನಾಯಕರು ಮತ್ತು ಪರಿಸರ ಹೋರಾಟಗಾರರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು ಯೋಜನೆ ಕೈಬಿಡದಿದ್ದರೆ ನೇಪಾಳ ಮಾದರಿ ಹೋರಾಟ ಸೇರಿದಂತೆ ಉಗ್ರ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಕೆ ನೀಡಲಾಯಿತು ಕಾನೂನು ಹೋರಾಟ ಕೂಡ ನಡೆಸಲು ಸಿದ್ಧ ಎಂದು ಹೋರಾಟಗಾರರು ತಿಳಿಸಿದ್ದಾರೆ پٽي پٽي کي ڏسڻ لاءِ پيٽلا ತಮರೆಲ್ಲ گلاين ಇವತ್ತು ನಮ್ಮ ಪ್ರಕೃತಿ ಮಡಿಲಲ್ಲಿ ಇಂತ ಇಂಥ ದೊಡ್ಡ ಕೆಟ್ಟ ಯೋಜನೆಗಳನ್ನ ನಿರ್ಧಾರಿಸಲಾಗಬೇಕಾಗಿತ್ತು ಇವತ್ತು ಮಠ ಮಾನ್ಯಗಳು ಎಲ್ಲ ಸೇರಿ ಇರತಕ್ಕಂತ ಈ ಕ್ಷೇತ್ರ ಇವತ್ತು ಅನಾಥವಾಗ್ತಾ ಇದೆ ಪ್ರಕೃತಿಯ ಮಡಿನ್ನ ಉಳಿಸಬೇಕು ಎರಡ್ ಸಾವಿರದ ಹದಿನೆಂಟರಿಂದ ಶಿಕಾರಿಪುರದಲ್ಲಿ ಒಂದು ಪವರ್ ಲೈನ್ ನ ಮಾಡಲಿಕ್ಕೆ ಬಿಟ್ಟಿಲ್ಲ ನಮ್ಮ ಬಸವರಾಜ್ ಪಾಟೀಲ್ ಅವರ ಮಾರ್ಗದರ್ಶನದಲ್ಲಿ ಈಸು ನಾನು ಹಾಲುಗಳಲ್ಲಿ ಕ್ಷಮೆಯಿಂದ ಕೇಳ್ತೇನೆ ನಿಮ್ಮ ಮಡಿಗಳಿಗೆ ಬಂದಾಗ ನೀವು ಹೊಟ್ಟೆಗೆ ನಿಂತಿ ಹೊರ ನಿಂತ ಗೊತ್ತಾಗ್ತದೆ ಅಂತ ಹೇಳಲಿಕ್ಕೆ ಅದೊಂದು ವಿಡಿಯೋಗಳನ್ನ ನೀವು ನೋಡ್ಬೇಕು ಯೂಟ್ಯೂಬ್ ಚಾನಲ್ಗಳಲ್ಲಿ ಇದೆ ನಮ್ಮ ನಮ್ಮ ಅದು ಬಹಳಷ್ಟು ನೋಡ್ತಾ ಜನಗಳು ಈ ಶರಾವತಿ ಏನು ಸಾರ್ವಜನಿಕ ಆಹ್ವಾನ ಅಂತ ಕರೆದಂತ ದಿನದಲ್ಲಿ ಐದರಿಂದ ಹತ್ತು ಸಾವಿರ ಜನರು ಬಂದಿದ್ರು ಹತ್ತು ಅವರು ಬಂದಿದ್ರು ದೇಶ ರಾಜ್ಯ ಮತ್ತೆ ಶಿವಮೊಗ್ಗ ಜಿಲ್ಲೆಯಲ್ಲಿ ನಡೀತಕ್ಕಂಥ ಹೋರಾಟಕ್ಕೆ ನಾವು ಬಂದಿದ್ದೀವಿ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷರಾದಂತ ಕಳ್ಕೊಂಡಂತ ಜನರು ಇವತ್ತ ಮೂರು ತಲೆಮಾರುಗಳನ್ನ ಕಳ್ಕೊಂಡು ಮತ್ತೆ ಎರಡನೇ ಹಕ್ಕು ಭೂಮಿ ಎಂದು ಪಡೆದಿದ್ದಾರೆ ಎರಡನೇ ಬಾರಿ ಎರಡನೇ